ಇಲ್ಲಿ ಹವಾ ಹೊಡೆದು ಹೋಗುವುದಲ್ಲ ರೇವಣಸಿದ್ದ. ಇದು ಮಾತು ಮೊದಲು ಸಿದ್ಧ ಮಾಡ.
ಒಂದು ಮಾತು ಹೇಳ್ತೀನಿ, ತೊರವಿ ಸುರೇಶ ಕಿಮ್ಮತ್ತು ಕೊಟ್ಟು ಮಾತಾಡ.
ಲಕ್ಷ್ಮಣ ಮಾಸ್ತರ್
ತೊರವಿ ಸುರೇಶ ಅಂತ ಮಾತಾಡಿದ್ರೆ ಬಾಯಾಗ ಬೇರೆ ಹಲಕತ್ ಬರ್ತದ.
ಒಂದು ಒಂದು ಮಾತು
ರೇವಣ ಸಿದ್ಧ ಮಾತಾಡಿದ್ರೆ ಬಾಯಾಗ ಮೂವತ್ತೆರಡು ಹಲಕ್ಕಿರ್ತಾವ.
ದೈವಕ್ಕೆ ಒಂದು ಮಾತೈತಿ. ಬಾಬಾನ ಲಕ್ಷ್ಮಣ ಮಾಸ್ತರ್ ಸ್ತೋತ್ರ ಮಾಡ್ಯಾನಿಲ್ರಿ.
ನೀ ಯಾರಿಗಾರ ಮಾತಾಡ, ನಮ್ಮ ಮಾತಾಡ ಅಷ್ಟೇ.
ರೇವಣ ಮಾಸ್ತರ ಒಂದು ಸ್ವಲ್ಪ ನಿಂದ್ರ. ಬಾಬಾನ ಲಕ್ಷ್ಮಣ ಮಾಸ್ತರ್ ಸ್ತೋತ್ರ ಮಾಡ್ಯಾನಿಲ್ರಿ. ಮಾಡ್ಯಾನಂದ್ರೆ ಇಲ್ಲಿ ಯಾಕೀಗ
ಬರ್ಬೇಕೀಗ ಸ್ಟೇಜಿಗೆ.
ಈಗಿಲ್ಲಕ್ಕ ಈ ಸದ್ಯ ತೇಜಿ ತರ್ಸ.
ಒಂದು ಮಾತು ಹೇಳ್ತೇನ್ರಿ, ಕಲಾ ಪ್ರೇಕ್ಷಕರಲ್ಲಿ, ಕಲಾ ಪಂಡಿತರಲ್ಲಿ, ಕಲಾ ರಸಿಕರಲ್ಲಿ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಎನ್ನ ಅಫಜಲಪುರ ಸಂಘದಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಮರ್ಪಿಸಿಕೊಂಡ.
ಏನಾಯ್ತ್ರಿಪ್ಪ? ಹತ್ ಹೌದಾ?
ಅದಕ್ಕೆ ಎಲ್ಲನ್ನ ಒಂದು ಕಡೆ ಜ್ಞಾನಿ ಮಾತು ಹಿಂಗ ಹೇಳ್ತಾನಲ್ಲ,
ಏನ್ ಹೇಳ್ತಾರಿ ಬಾಬಾ? ಏನ್ ಹೇಳ್ತಾರಿಪ್ಪ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳುವರಲ್ಲ, ಪಂಡಿತರಲ್ಲ.
ಹೌದಾ?
ಕಣ್ಣಿಗೆ ಕಾಣೋದು ಚೊಕ್ಕ ಬಂಗಾರ ಅಲ್ಲ, ಹೊರಗಲ್ಲಿಗೆ ಹಚ್ಚಿ ನೋಡೆಂದ ನಮ್ಮ ಕುಮಾರ ಕಕ್ಕಯ್ಯ, ನಮ್ಮ ಕುಮಾರ ಕಕ್ಕಯ್ಯ ಅಂತ ತಿಳ್ಕೊಂಡ.
ಹೌದಾ? ಹೌದ್ ಹೌದ್, ಇದೇ ಮಾತು ಯಾಕೆ ಹೇಳ್ಬೇಕ್ರಿಪ್ಪ?
ಎಲ್ಲನ್ನ
ಏನಾಯ್ತಪ್ಪ?
ಹೊಲದೊಳಗ ಹತ್ತಿನ ಬಿತ್ತು, ತೊಗರಿನ ಬಿತ್ತು, ಇನ್ನಿತರ ದವಸ ಧಾನ್ಯಗಳನ್ನೇ ಬಿತ್ತು.
ಹೌದಾ?
ಖರೆ ಎಲ್ಲಾನು ಕಾಯಾಗಿ ಕಾಳಾಗಿ ನಮ್ಮ ಬಾಯಾಗ ಬಂದು ಬೀಳ್ತಾವನ್ನ ಬರಂಗಿಲ್ಲ.
ಏ ಇಲ್ರಿಪ್ಪ.
ಸ್ವಲ್ಪ ಮಂಜಿಗೆ ಉದುರ್ತಾವು, ಅವಮಾನಕ್ಕೂ ಉದುರ್ತಾವು.
ಹಾ ಹಾ, ಇಬ್ಬರಕ್ ಬಿ ಉದುರ್ತಾವ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳುವರಲ್ಲ, ಪಂಡಿತರಲ್ಲ.
ಹೌದಾ?
ಮುತ್ತೆ ಕಟ್ಟಿ ಮೇಲೆ ಕೂತು ಪುರಾಣ ಹೇಳ್ತಾನ.
ಏನಂತ?
ಬದನೆಕಾಯಿ ಯಾರು ಉಣಬ್ಯಾಡ್ರಿ, ಬದನೆಕಾಯಿ ಜೇರ್ ಕರ್ತು ಉಂಡ್ರಿ ಅಂತಂದ್ರೆ ನಿಮ್ಮ ಶರೀರ ಹದಗ್ಯಾಡ್ತದ, ಅದಕ್ಕೆ ರೋಗ ರುಜಿನಗಳಿಂದ ಕೂಡ್ತದ ತಿಳ್ಕೊಂಡು ಮುತ್ತೆ ಹೇಳ್ತಾನ.
ಹಾ ಹಾ, ಹೌದಾ? ಹಾ
ಕರೆ ಅದೇ ಮುತ್ತೆ ಮನೆಗೆ ಹೋಗಿ ಏನ್ ಮಾಡ್ತಾನಂತ ಕೇಳಿದ್ರ, ಆಯಿ ಕೈಲಿ ಅಡಗಾಯಿ ಮಾಡಿಸ್ಕೊಂಡು ಹೊಡಿತಾನ.
ಹಾ, ಏನ್ರಿ? ಏ ಹೊಡಿತಾನ್ರಿಪ್ಪ ಮುತ್ತ.
ಹೇಳುದು ಶಾಸ್ತ್ರ, ತಿನ್ನೋದು ಬದನೆಕಾಯಿ.
ಹೌದ್ ಹೌದ್ ಹೌದ್.
ಆ ಇವತ್ತು ಹಿಂಗ ನಡೆದಿದ ವ್ಯವಹಾರ
ಹಾ ಹಾ, ಏ ಹಿಂಗೆ ಮಾಡಕತ್ತಪ್ಪ ಯಾವಾರ ಇಲ್ಲಿ.
ಹೌದಿಲ್ಲ?
ಹೌದಾ?
ನಾನು ಹೋದ ಪಳೆದೊಳಗ ಬಹಳ ಉತ್ತಮ ರೀತಿಯಿಂದ ಮಾತನಾಡಿ ನಮ್ಮ ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಬಹಳ ಚಂದ ಮಾತಾಡ್ಯಾರ.
ಏನ್ರಿ? ಹೌದಾ? ಹೌದು
ಆ ಇವ್ರು ಹಿಂಗ ಅವ್ರ ಹಂಗ ತಿಳ್ಕೊಂಡು ನಮ್ಮ ಜೊತೆಯಲ್ಲೇ ಮಾತಾಡುತ್ತಿರತಕ್ಕಂತ ಶ್ರೇಷ್ಠ ಕಲಾವಿದರು ಒಂದು ಮಾತು ಹೇಳಿದ್ರು ಅವರು.
ಹೌದು. ಯಾರೀಪ? ಹೌದಾ? ಏನ್ ಹೇಳ್ಯಾರ?
ಯಾಕಂತ ಕೇಳ್ರಿ, ಇಂಡಿ ಜಕ್ಕಪ್ಪ ಕಾಕ ನಿಮಗ ಸುಮ್ಮ ಮಾತಾಡಿಲ್ಲ.
ಹೊಡ ಹೊಡ. ಹಾ, ಏನ್ರಿ?
ಏನೋ ನನಗೆ ಗೊತ್ತದೇನು? ತೊರವಿ
ಹಾ
ತೊರವಿ ಕೊಚ್ಚಾತ ಸುಮ್ಮ ಮಾತಾಡಿಲ್ಲ.
ಹಾ,
ನಿಮ್ಮಂತ ಕ್ಯಾಂಡಿಡೇಟ್ಗಳು ಅದಾರ ತಿಳ್ಕೊಂಡು ಮೂರು ಪೈಪ್ ಇನ್ನ ಇಟ್ಟು ಹೋಗ್ಯಾರ, ಬಿಟ್ಟು ಹೋಗಲಕ್ಕ.
ಹೌದಾ?
ಯಾಕ
ಸುಮ್ಕೊಂಡ್ರಪ್ಪ, ಮನೆ ಮುದುಕಿಗೆ ಎರಡು ಕಾಡ್ತೀವಿ, ನಮಗಿರ ಕಾಡ್ತೀವಿ.
ಹಾ, ವಿಷಯ ನೀ ಏನು ಮಾತಾಡಕತ್ತಿದಿ, ಏನು ಬಿಡ್ಲಕತ್ತಿದಿ ಅನ್ನತಕ್ಕಂಥ ಪ್ರಜ್ಞೆ ನಿನ್ನ ತಲೆಯಾಗಿಲ್ಲಿ ಹೇಳ್ದವ.
ಹೌದು. ಹಾ ಹಾ ಏನಂತ
ನಾ ಬಿ ಎ ಓದಿನಂದವ,
ಬಿ ಎ ಓದಿ
ನೀ ಏನ್ ಗ್ರಾಜುಯೇಟ್ ಕೇಳಕತ್ತಾರ ಎಲ್ಲಾರು ಇಲ್ಲಿ?
ಇನ್ನೇನು ಕ್ರಿಕೆಟ್ ಮ್ಯಾಚ್ ನಡೋದನು?
ನಿನ್ನ ಜಂಪ ನೀ ಕೊಚ್ಕೊಳಕತ್ತಿ. ಓ ತೊರವಿ ರೇವಣ ಸಿದ್ಧ ಮಾಸ್ತರ,
ಅಡ
ನಿನಗೆ ಎಲ್ಲರಿಗೂ ಒಂದು ದೃಷ್ಟಾಂತ ಕೊಡ್ತೀನಿ ನಾ.
ಏನ್ರಿ?
ಕಬಸಾವಳಿಗೆ ರೇವಣ ಸಿದ್ಧ ಸ್ಟೇಜ್ ಮೇಲೆ ನಿಂತು ಮೀಸಿ ಹುರಿ ಹೊಡಿತಾನ.
ಹೌದು ಹೌದು ಹೌದು.
ಕಬಸಾವಳಿಗೆ ರೇವಣ ಸಿದ್ಧ ಸ್ಟೇಜಿನ ಮೇಲೆ ನಿಂತು ಮೀಸಿ ಹುರಿ ಹೊಡಿತಾನ. ನಿನ್ನ ಬಲ್ಲಿ ತಿಂಡಿ ತಂದ್ರ ನೀನು ನನ್ನ ಹೊಡ್ತೋರ್ಸ.
ಅರೇ ಮೆಸಿನ ನೀವ್ಕ.
ಏನ್ ಮಾತಾಡ್ತೀರಿ, ಏನು ಸುದ್ದಿ?
ಹೌದಾ?
ಗಂಡ ಸಾದವ್ರಿಗೆ ಮೊದಲು ಅದು ಇರ್ಬೇಕ.
ಇರ್ಬೇಕದು ಇದ್ರೆ ಗಂಡಸ್ತ, ಇದನ್ನ ಇಲ್ಲ.
ಇಲ್ಲ ಸುಮ್ಮನೆ ಏನಾರ ಒಂದು ಹೇಳಿ ಏನಾರ ಹೋಗಿ ಅವ ಅಂದ, ಏ ಬಾಬಾನಗರ ಲಕ್ಷಪ್ಪ ಮಾಸ್ತರ, ನೀ ಬೋಗಸ್ ಬಿಡಬೇಡ ಅಂತಂದ ಒಂದು ಮಾತು ಹೇಳ್ತೀನಿ.
ಏ ಹೌದಾ?
ಬಾಬಾನಗರ್ ಲಕ್ಷಪ್ಪ ಮಾಸ್ತರ್ ಈ ಸ್ಟೇಜ್ ಮೇಲೆ ಬರ್ತಾನಂದ್ರ ನಿಮಗ ತೋಡ ಮಂದಿಗೆ ತಂಡೆ ಉರಿ ಬಿಟ್ಟಾವ, ತಂಡೆ ಉರಿ.
ಹೌದು, ಮೆಣಸಿನಕಾಯಿ ಇಟ್ಟಂಗ ಆಗ್ಯದ.
ಅವ ಹೇಳ್ದ ಬಾಬಾನಗರ್ ಲಕ್ಷಪ್ಪ ಮಾಸ್ತರ, ನಂದು ಅಚ್ಚ ಕಡೆಗೆ ಒಂದು ಮೇಳ, ಈಚೆ ಕಡೆಗೆ ಅಲ್ಪ ಸ್ವಲ್ಪ ಮಾತಾಡ್ತೀನಿ ಅಂದ ಕೂಡಲೇ ಆ ಕಡೆ ಹೋಗೇನ ತಿಳ್ಕೊಂಡು ಇವ ಮಾತಾಡೋನು ಹೇಳ್ತಾನ.
ಹೌದು ಹೌದು. ಹಾ, ಅವ ಬೆಕ್ಕಿನಾಗಿನಿ ನಾನು ಹೊಡೆದು ಇಲ್ಲಿ
ಮಾತಾಡೋ ಮಂದಿ ಅಲ್ಲಿದು ನನಗ್ ಗೊತ್ತದ. ನಿನ್ನ ಬಲ್ಲಿ ಎಷ್ಟು ನೀರದವ, ನೀ ಎಷ್ಟು ಪುರಾಣ ಪಂಡಿತದಿ
ನಮಗಟ್ಟು ಫೋನ್ ಅದ ಸರ್.
ಎಲ್ಲ ಗೊತ್ತದ.
ಇವ್ರು ಸುಮ್ಮ ಹೋಗಿ ಕಾಣಲ್ಲ ಇವತ್ತು. ಇವ್ರು ಇವ್ರು ಉಂಡೆ ಹೋಗ್ತಾರೆ ಇವತ್ತ.
ಹೆಂಗ ಅದು ಬೇಡ.
ಹಾ,
ನಾನು ದೈವದ ಅಪ್ಪಣೆ ತಗೊಂಡು ನಮ್ಮ ಜೊತೆಯಲ್ಲಿ ಹಾಡ್ತಿರತಕ್ಕಂಥ ಕಲಾವಿದರಿಗೆ ಒಂದು ವಿಷಯ ಕೇಳಿದ್ದೆ ಅವ್ರಿಗೆ.
ಏನ್ ಮಾಡ್ಯಾರಿ? ಏನ್ರಿ
ಏನ್ ವಿಷಯ ಕೇಳಿದ್ದೆ?
ಏನ್ರಿ?
ಅಮೋಘ ಸಿದ್ಧನ ಬಾಡಿಗಾಡು ಬಯಲು ಭೂತಾಳ ಸಿದ್ಧ ಸವಮಣದ ತೊಣಪಿ ಕೈಯಾಗಿ ಹಿಡ್ಕೊಂಡು ಅಮೋಘ ಸಿದ್ಧನ ಬೆನ್ನಿಗೆ ಹೊಡೆದ.
ಹೌದು ಹೌದು
ಒಂದು ಸಾರ್ತಿ ಅಲ್ಲ, ಮೂರು ಸಾರ್ತಿ ಹೊಡೆದ.
ಹೌದು.
ಮೂರು ಸಾರ್ತಿ ಹೊಡೆದಾಗ ಏಳು ಯುಗದೊಳಗೆ ಆಗಿರತಕ್ಕಂತ ನನ್ನ ಭಕ್ತಿ ಇವತ್ತು ನನ್ನ ಮೈ ಹಗುರಾಗ್ಯದ ತಿಳ್ಕೊಂಡು ಅಮೋಘ ಸಿದ್ಧ ಅಂದ.
ಹೊಡ ಹೌದು.
ಅವಾಗ ಮುಂದ ಈ ಭೂತಾಳ ಸಿದ್ಧ ಏನಂತ ಕೇಳಿದ್ರ, ಇವ ರಾಕ್ಷಸ ವಂಶದವ.
ಏನ್ರಿ? ಹೌದು.
ಈ ರಾಕ್ಷಸ ವಂಶದವ ಅಮೋಘ ಸಿದ್ಧ, ನೀ ಎಲ್ಲಿದ್ದಲ್ಲಿ ನಾ ಇರ್ತೀನಪ್ಪ, ನಿನ್ನ ಜೊತೆಯಾಗಿರ್ತೀನ ತಿಳ್ಕೊಂಡು ಅಮೋಘ ಸಿದ್ಧನ ಜೋಡಿ ಬೆನ್ನ ಹತ್ತದ.
ಅಡ
ಆ ಟೊಣಪಿಲಿಯನ್ನು ಹೊಡೆದ ನೋಡು.
ಹಾ
ಆ ಟೊಣಪಿಲಿ ಹೊಡೆದಿರತಕ್ಕಂತ ಟೊಣಪಿ ಯಾರಿಂದ ತಯಾರಾಗೈತಿ?
ಹೌದು
ಆ ಟೊಣಪಿ ತಯಾರಾಗಬೇಕಾದ್ರೆ ಅಲ್ಲಿ ಒಂದು ಜೀವ ಆಹುತಿ ಆಗೈತೆ ತಿಳ್ಕೊಂಡ್ರೆ ನಾ ವಿಷಯ ಕೇಳಿನಿ.
ಹೌದು. ಆ ಈ ಮಾತಿಗೆ ಏನಂತಾರಿಪ್ಪ ಗುರುಜಿ ಅವರು?
ಅಲ್ಲೊಂದು ಮನುಷ್ಯಾಗ ಆಹುತಿ ಕೊಟ್ರ ಅಂತ ಹೇಳಿರಿ, ನೀವು ಕೇಳಿರತಕ್ಕಂತ ಪ್ರಶ್ನೆ ಡೂಪ್ಲಿಕೇಟ್ ಬುಕ್ ಅಂದಾವ.
ಹಾ, ಏ
ನಿನಗೊಂದು ಮಾತು ಹೇಳ್ತೇನೆ, ಕೊರವಿ ರೇವಣಸಿದ್ದ ಮಾಸ್ತರ, ನಿನ್ನ ತಲೆಗಿಟ್ಟುಕೋ.
ಹೌದಾ? ಹಾ,
ಸೊನ್ನದ ಶರಣನ ಶಿಷ್ಯ ಗಬಸಾವಳಿಗೆ ರೇವಣಸಿದ್ದ ಬುಕ್ಕಿನಾಗ ಅಂದ ಮಕ್ಕಳಿಗೆ ಬಾಗಿ ಬಿಡಂಗಿಲ್ಲ.
ಎಲ್ಲಿ ಬಂದ? ಅಡ
ಇದು ಮೊದಲು ನಿನ್ನ ತಲೆಗಿಟ್ಟುಕೋ. ಜೀಪಿನಾಗ ಕೂತಿದ್ದು ನೀನು ಬೋಳದಲ್ಲಿ ಹೊಡಿತೀನಿ ನಿಂದ.
ಅಡ ಬಕ್ಕಂದ್ರಿ ಭಕ್ಕ.
ಬುಕ್ನಾಗ ಇಲ್ಲಂದಿ ಇವತ್ತು ಅಮೋಘ ಸಿದ್ಧ ಮತ್ತೆ ಸುಳ್ಳ, ಭೂತಾಳಿಸಿದ್ದು ಸುಳ್ಳ.
ಅಡ
ನಿಮ್ಮ ಮಟ್ಟ ಮನೆಯಾಗಿದ್ದು ಗಬಸಾವಳಿಗೆ ಹುಲಿ ನಿಂತು ಮಾತಾಡ್ಲಕತ್ತದ ನೋಡು.
ಅಡ
ಇವತ್ತು ಭೂತಾಳ ಸಿದ್ಧಂದ ಈ ವಿಷಯ ಅಲ್ಲಂದೆ ಇವತ್ತು ಭೂತಾಳ ಸಿದ್ಧ ಮುತ್ತನ ಬಲ್ಲಿದ್ದಿರ್ತಕ್ಕಂಥ ಕಣಪಿನ ಸುಳ್ಳ, ಅಮೋಘ ಸಿದ್ಧನ ಸುಳ್ಳ.
ಹೌದು. ಹಾ, ಹೌದು
ಇದು ಸುಳ್ಳು ಮಾಡಂಗಿತ್ತಂದ್ರೆ ಗಬಸಾವಳಿಗೆ ರೇವಣ ಸಿದ್ಧ ಮಾಸ್ತರ್ನ ಪ್ರಶ್ನೆ ಸುಳ್ಳ.
ಹೌದು ಹೌದು.
ಮಾತಾಡ್ತಿರ್ತಕ್ಕಂಥ ಮಾತ ಅದನ್ನ ವಿಚಾರ ಮಾಡಿ ಮಾತಾಡು.
ಹಾ ಹಾ, ಹೌದಾ?
ಡೂಪ್ಲಿಕೇಟ್ ಬುಕ್ ವಿಷಯ ತಂದೆ ನಾ ಬುಕ್ ಅಂತ ಏನ್ ಹೋದ ಪಳದೊಳಗ ಬುಕ್ದಾಗ ಹಾಕಿ ಏನು ಪ್ರಶ್ನೆ ಮಾಡಿದ್ದೆ ನಿನಗ?
ಹೌದಾ?
ಹೌದಾ?
ಒಟ್ಟು ಒಟ್ಟು ಇವರೇ ಮಾತಾಡೋದು ಏನ್ರಿ?
ನಿನಗ ಒಂದು ಮಾತು ಹೇಳಿದೆ, ಬರ್ತಿತ್ತಂದ್ರೆ ಬರ್ತದಂತ ಹೇಳು, ಇಲ್ಲ ಅಂದ್ರೆ ಬರ್ಲ ಗಬಸಾವಳಿಗೆ ಮಾಮ,
ಇಲ್ಲಂದ್ರ ಅಡ ಮಾಮ.
ಗಬಸಾವಳಿಗೆ ಮಾಮ ಅಂತ ಹೇಳ ಸಬದಾಗ ಕೈ ಎತ್ತಿ ಹೇಳು.
ಅಡ
ಗಬಸಾವಳಿಗೆ ಮಾಮ ಇವತ್ತು ಸಬಕ್ಕ ಹೌದನ್ನಂಗ ಉತ್ತರ ಬಿಚ್ಚಿ ಕೊಟ್ಟು ಹೋಲಿಲ್ಲ ಅಂತಂದ್ರ ಇದು ಅಫ್ಜಲಪುರ ಸಂಘದಾಗ ಮಿಂಚುತ್ತಿರತಕ್ಕಂತ ಮರಿ ಗಬಸಾವಳಿಗೆ ರೇವಣಿಸಿದ್ದಲ್ಲ.
ಅಡ ಹೌದು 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 ಹೌದು. ಏನ್ ತೆಗೆದು ಗತ್ತ ಹಾವ್ಗಾರ ಮುಂದೆ ಹಾವಾಡ್ಸಕ್ ಹೊಂಟಾರೆ ಮಾಸ್ತಾರ.
ನಿನಗೊಂದು ಮಾತು ಹೇಳ್ತೇನೆ, ಬುಕ್ಕ ಪಿಕ್ಕ ಅಂದೆ ತಿಟ್ಕೋ, ಮತ್ತ ವ್ಯವಹಾರ ಬ್ಯಾರೆ ಹೋಗ್ತದ.
ಏನ್ರಿ ನೀ?
ನಾ ಬುಕ್ ಬಿಟ್ಟ ಮಗನೂ ಅಲ್ಲ, ಬುಕ್ಕದಾಗೆ ಕೇಳಿರ್ತಕ್ಕಂಥ ಮಗನ.
ಹಡ
ಇದು ಮೊದಲನೇ ತಲೆಯಾಗಿರ್ಲಿ.
ಹಾ ಹಾ,
ಅದು ಬರ್ತದು ಲಾಸ್ಟಿಗೆ ಮಾತಾಡ್ಕೊತ ತೊರವಿ ಸುರಪ್ ಏನೇ ಅವನ ಹೆಸರು ಏನುಂಟು?
ಏನ್ರಪ್ಪ ನಮ್ಗ
ಏ ನಿನ್ನ ಕುಂಡಾಗ ಕುದಿತಂದ್ರ ಸುರವಿನ ಸಂದನಾಗ ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಜೋಡಿ ನಾ ಹೆಂಗ ಬೆನ್ನ ಹತ್ತಿ ನೋಡು, ಹಂಗ ಬೆನ್ನ ಹತ್ತಬೇಕಾಗಿತ್ತು.
ಅಡ ಹಂಗ ಹತ್ತು
ಲಾಸ್ಟೇ ಸಂದಿಗೆ ಯಾಕೆ ಮಾ ಆಟ ಮಾಡಕತ್ತಿದ?
ಇದು ಡಂಬರಾಟ ಇದು.
ಇವು ಅವರು ಆ ಬಾಯಿನೂ ಹೇಳದು, ಇದು ಗುಡ್ಡ ಅದ, ನೀವೇನ್ರಿ ಅಪ್ರ ತಪ್ರ ಮಾಡಿಕಿಸಿದ್ರ ಗುಡ್ಡ ದಾಟಂಗಿರೇನು, ನೀವು ಅಂಜಿಕ್ ಹಾಕ್ತೀರಿ.
ಹಾ ಹಾ,
ಇದ್ರ ಬಿಟ್ಟು ನಾವ್ ಏನು ಮಾಡಂಗಿಲ್ಲ. ಇದು ಏನು ಗಬಸಾವಳಿಗೆ ರೇವಣಿಸಿದ ಮಾಸ್ತರ್ ಇವತ್ತು ಗುಡ್ಡಕ್ಕೆ ಬಂದಾನ.
ಅಡ
ಗುಡ್ಡಕ್ಕೆ ಬಂದಾನ ಅಂತಂದ್ರೆ ಗಬಸಾವಳಿಗೆ ರೇವಣಿಸಿದ ಜೀವನ ಇಲ್ಲಿ ಸಾಕ್ಷಾತ್ ಅಮೋಘಸಿದ್ರ ಪಾದ ಸಾಕ್ಷಿಯಾಗಿ ಹೇಳ್ತೀನಿ. ಮತ್ತ ನೀವು ನೀವು ತಿಳ್ಕೊಂಡಿರ್ಬೇಕು.
ಹೌದಾ? ಏನ್ ಅಂಜುತ್ತಾರಂತ ಹೇಳಿ.
ಇವು ಬಿಡ್ರಿ ಆಟ, ನೀ ಏನಂದಿದ್ ನೋಡು, ಇದು ಒಂದೇ ತಲ್ಲ ಏನೋ ಹತ್ತು ಪಾಳ ಕೂಲಿ ಪಿಂಟು ಮಾಸ್ತರ್ ಜೋಡಿ ಬೆಕ್ಕಾದಲ್ಲಿ ಕೂಡಲೇ ರೇವಣಸಿದ್ದ ಮಾಸ್ತರ್ ಇವತ್ತು ಉತ್ತರ ಕುಲ್ಲೆ ಮಾಡಿ ಹೋಗತ್ತಂದ್ರ ಗಬಸಾವಳಿಗೆ ರೇವಣಸಿದ್ದ ಹೌದ ನಂಗೆ ಉತ್ತರ ಕೊಳ್ಳಿನಂತಂದ್ರ ಇವತ್ತು ಗಬಸಾವಳಿಗೆ ರೇವಣಸಿದ್ದ ಸುಳ್ಳು ಅಂತ ಹೇಳಿ ಸಬದ ಕೈ ಎತ್ತಿ ಹೇಳ್ತೇನೆ.
ಹೌದು ಹೌದಾ? ಅದ ಹೌದು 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 ಹೌದು.
ನೀ ಏನಾರ ಒಂದು ಹೇಳಿ, ಏನಾರ ಒಂದು ಮಾತಾಡ್ತೀನಿ ಅಂತಂದ್ರ
ಹೆಂಗೆ ರೀ ಮಗಳು ಹಳ್ಳಿನ ಹಳೆ ವಿಮಾನ ಅದಾವ್ರಿ ಇವ್ರು.
ಅದಕ್ಕೆ ಹಂಗ ಮಾತಾಡಕ್ ಹೋಗ್ಬೇಡ.
ಹಾ
ನೀನು ಕೇಳಿರತಕ್ಕಂತ ಪ್ರಶ್ನೆಕ್ಕ ನಾ ಏನ್ ಹೇಳೇನ್ರಿ?
ಹೌದು. ಏನ್ರಿ?
ವಿಜಯಪುರ ಜಿಲ್ಲಾ ನೂತನ ಸದ್ಯಕ್ಕ ಆಲಮೇಲ ತಾಲೂಕ, ಅದಕ್ಕಿಂತ ಪೂರ್ವದೊಳಗ ಅಫಜಲಪುರ ತಾಲೂಕ ತಿಳ್ಕೊಂಡು ಶಿವನಿಗೆ ರಾಯಪ್ಪತ್ತೆ ನಿಮಗೆಲ್ಲರಿಗೂ ಗೊತ್ತದ.
ಹೌದಾ? ಹೌದು ಹೌದಾ?
ಏನು ಶಿವನಿಗೆ ರಾಯಪ್ಪತ್ತೆ ತಿಳ್ಕೊಂಡು ಜಗತ್ತದೊಳಗ ಗೊತ್ತದ.
ಹೌದು.
ಶಿವನಿಗೆ ರಾಯಪ್ಪತ್ತೆ ಜಗತ್ತಿನೊಳಗೊಂದು ಕೀರ್ತಿ ಉಳಿಸಿ ಹೋಗ್ಯಾನ.
ಅಡ
ಯಾರು? ಶಿವನಿಗೆ ರಾಯಪ್ಪುತ್ಯ.
ಹೌದು ಹೌದು ಹೌದು
ಶಿವನಿಗೆ ರಾಯಪ್ಪತ್ತೆ ಕೀರ್ತಿ ಉಳಿಸಿ ಹೋಗ್ಯಾನ.
ಹಾ
ಅದೇ ಶಿವನಿಗೆ ರಾಯಪ್ಪುತ್ಯ ಕಂಠಮಲ ಮುತ್ಯ ಇದೇ ದೇವನಗಾಂವ್ ಗ್ರಾಮದೊಳಗ ಈ ಹಾಡಿಕೆ ಸಿದ್ಧಾಟಿಗೆ ಅನ್ನತಕ್ಕಂಥದ್ದು ಮೊದಲು ಎತ್ತಿ ಬೆಳೆಸಿರತಕ್ಕಂಥ ಯಾವ ಶ್ರೇಷ್ಠ ಕಲಾವಿದ ಅಂತಂದ್ರ ಅದು ಕಟಮಲ ಮುತ್ಯ ತಿಳ್ಕೊಂಡು ದೇವನಗಾಂವದೊಳಗ ಅವ ದಾಟಿ ಹೋಗ್ಯಾನ.
ಹೌದು ಹಾ
ಆ ಕಂಬಳಿ ಮೇಲೆ ಅನುಷ್ಠಾನ ಮಾಡ್ಕೊಂಡು ಹೋಗ್ಯಾನ ತಿಳ್ಕೊಂಡು ನಾವ್ ಹೇಳಿ ನಮಗೆ ಎಷ್ಟು ತಿಳಿದ ನಾವ್ ಹೇಳಿವಿ.
ಹೌದು. ಹೇಳಿ ಮಾತಿಗೆ ಅಣ್ಣ
ಮತ್ತ ಅದು ಇದು ಹಿಂಗೈತಿ ಮಾಸ್ತರ್ ಅಂತ ಹೇಳ್ಬೇಕಾಗಿತ್ತು ನಿನಗೇನು? ಏನಾರ ಮಾಡಿದ್ರು ಅಲ್ಲಿ?
ಯಾರು ಮಾತಾಡೋದು? ತಿಳಿದಿದ್ದಂದ್ರೆ ಮಾತಾಡೋದು ಮಾಸ್ತರ.
ಏನ್ ಬಾಗ ಅರ್ಬಿ ಗಿರ್ಬಿ ಹುಟ್ಟಿದ್ರ ನಿನಗ?
ಅಡ
ಇದು ತಪ್ಪಂದ್ರೆ ತಪ್ಪಂತ ಹೇಳ್ಬೇಕು, ಒಪ್ಪಂದ್ರೆ ಒಪ್ಪಂತ ಹೇಳ್ಬೇಕು.
ಹೌದು ಹೌದು ಹೌದು. ಸುಮ್ಮನೆ ಏನ್ ಗೋಡೆ ಹೇಳ್ಬೇಡ್ರಿ.
ಹಲೋ ಸಭಿಕರಲ್ಲಿ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ಗುರು ಹಿರಿಯರಿಗೆ ಒಂದು ವಿನಂತಿ ಪೂರ್ವಕವಾಗಿ ಏನು ಕೇಳೋದಪ್ಪ ಅಂತ ಕೇಳಿದ್ರೆ, ಮಾತಾಡಿದ ಮಾತ ಯೂಟ್ಯೂಬ್ನೊಳಗ ಅದಾವ
ಸರ. ಹೌದು.
ನಾವು ಏನು ಪ್ರಶ್ನೆ ಕೇಳೇವಿ ಆ ಪ್ರಶ್ನೆಗೆ ತಕ್ಕಂಗ ನನ್ನ ಉತ್ತರ ಕರೆಕ್ಟ್ ಅದ, ನಿನ್ನ ಉತ್ತರ ಕುಲ್ಲ ಅಂತ ಹೇಳಿಯೋ ಅಥವಾ ಇಲ್ಲೋ
ಅಟ್ಟೆ ಇನ್ನೊಂದು ಮಾತ, ಇಲ್ಲಿ ಮಂದಿನ ಬರೇ ಕಟ್ಟಿ ಕೊರ್ದು ಹೋಗೋದಲ್ಲ. ನಮ್ಮ ಫಸ್ಟ್ನೇ ಸಂದಿಗೆ ಮಾತಾಡಿದವರು ರೇವಣ ಸಿದ್ಧ ಮಾಸ್ತರ್ ಅದಾನ. ಇವತ್ತ ಹಿಂದಿಗಡೆ ಮಾತಾಡುವ ತೊರವಿ ಸುರೇಶ್ ಅದಾನ. ಇವತ್ತ ಅಪ್ಪ ಮಗ ನಾನೇವೆ. ಬಾಬಾ ಅನ್ನೋರ ಲಕ್ಷ್ಮಣ ಮಾಸ್ತರ್ ಎಲ್ಲ ಮೊದಲ ಸ್ಟೇಜಿಗೆ ಬರೋಕೆ ಯಾಕ್ರಿ ಮೊದಲೇ?
ಕರೆಕ್ಟ್ ಹೇಳೋ ತಾಕತ್ತಿದ್ರ
ಸುಮ್ಮನೆ ಇಲ್ಲಿ ಹವಾ ಹೊಡೆದು ಹೋಗೋದಲ್ಲ ರೇವಣ ಸಿದ್ಧ. ಇದು ಮಾತು ಮೊದಲು ಸಿದ್ಧ ಮಾಡ.
ಒಂದು ಮಾತು ಹೇಳ್ತೀನಿ, ತೊರ್ವಿ ಸುರೇಶ ಕಿಮ್ಮತ್ತು ಕೊಟ್ಟು ಮಾತಾಡ.
ಲಕ್ಷ್ಮಣ ಮಾಸ್ತರ್
ತೊರವಿ ಸುರೇಶ ಅಂತ ಮಾತಾಡಿದ್ರೆ ಬಾಯಾಗ ಬ್ಯಾರೆ ಹಲಕಂಡು ಬರ್ತಾನ.
ಒಂದು ಒಂದು ಮಾತು
ರೇವಣ ಸಿದ್ಧಾಂತ ಮಾತಾಡುದು ಬಾಯಾಗ ಮೂವತ್ತೆರಡು ಹಲಕಿರ್ತಾವ.
ದೈವಕ್ಕೂ ಒಂದು ಮಾತೈತಿ. ಬಾಬಾನ ಲಕ್ಷ್ಮಣ ಮಾಸ್ತರ್ ಸ್ತೋತ್ರ ಮಾಡ್ಯಾನಿಲ್ರಿ?
ನೀ ಯಾರಿಗಾರ ಮಾತಾಡುದು ನಮ್ಮ ಮಾತಾಡ ಅಷ್ಟೇ.
ರೇವಣ ಮಾಸ್ತರ ಒಂದು ಸ್ವಲ್ಪ ನಿಂದ್ರ. ಬಾಬಾನ ಲಕ್ಷ್ಮಣ ಮಾಸ್ತರ್ ಸ್ತೋತ್ರ ಮಾಡ್ಯಾನಿಲ್ರಿ? ಮಾಡ್ಯಾನಂದ್ರೆ ಇಲ್ಲಿ ಯಾಕೀಗ
ಬರ್ಬೇಕು ಸ್ಟೇಜಿಗೆ.
ಈಗಿಲ್ಲಕ್ಕ ಈ ಸದ್ಯ ತೇಜಿಗೆ ತರ್ಸ.
ಒಂದು ಮಾತು ಹೇಳ್ತೇನ್ರಿ, ಇಲ್ರಿ, ಇವತ್ತ ಯೂಟ್ಯೂಬ್ನವ್ರು ಇಲ್ಲಿ ಅದಾರ, ಕರೆಕ್ಟ್ ಐತಿ. ಸುರೇಶ್ ಮಾಸ್ತರ, ನೀವು ಸುಮ್ಕೊಂಡ್ರಿ.
ಇಲ್ಲ ಇಲ್ಲ ಇಲ್ಲ.
ಈಗ ಒಂದ್ ಮಾತು ಹೇಳ್ಯಾರ ಅವ್ರು, ಬಾಬಾನಗರ್ ಲಕ್ಷ್ಮಣ ಮಾಸ್ತರ ಏನ್ ಮಾಡ್ಯಾನ?
ಹಾ
ಲಾಸ್ಟ್ಗೆ ಬಂದ ಕೇಸಿಂದ್ರ ಸ್ತೋತ್ರ ಮಾಡ್ಯಾನ, ಹೌದಿಲ್ಲ?
ಓಡಿಗ್ಯಾನ.
ಸ್ತೋತ್ರ ಮಾಡಿದ ಗಬಸಾವಳಿಗೆ ರೇವಣಿಸಿತ್ತು ಬಾಬಣ್ಣ ಲಕ್ಷ ಪಾತ್ರ ಹೊಡೆದೋಡಿ ಯೂಟ್ಯೂಬ ಅಂತಂದ್ರೆ
ಹೌದು ಹೌದು. ಅದೇ
ನಿಮ್ಮಂತನ
ಒಂದ್ ಮಾತ, ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ನಿಮಗ್ ಬೇಕಂದ್ರ ಅಂದ್ರ ನಮ್ಮ ಸಂದನೆ ನೀವು ಬರಬೇಡ್ರಿ, ನಿಮ್ಮ ಸಂದನೆ ಮಾತಾಡ್ಕೊತೀರಿ, ನಾ ಕರೆಸ್ತಾ. ಯಾಕ್ರಿ
ಇಲ್ಲ ನೀವೇನ್ ಅಂದ್ರ ಇವರು ಟಿಕೆಟ್ ಇಲ್ಲ ಬಸ್ಸಿಗೆ ಹತ್ತವ್ರ ಹಂಗಾರೆ ಇವರು.
ಅಂದ್ರ
ಸರ್ ದಯಮಾಡಿ ವಿಚಾರ ಮಾಡ್ರಿ.
ಹಾ, ಟಿಕೆಟ್ ಇಲ್ಲ.
ಈಗ ಅವ್ರ ಏನ್ ಹೇಳಾರ? ಸ್ತೋತ್ರ ಬಾಬಾನವ್ರ ಲಕ್ಷ ಮಾಸ್ತರ್ ಮಾಡ್ಯಾರ ಅಂತ ಹೇಳಾರ. ಯೂಟ್ಯೂಬ್ ಈ ಯೂಟ್ಯೂಬ್ನಾಗ ಹೊಡೆದ ನೋಡ್ರಿ, ಗಬಸಾವಳಿಗೆ ರೇವಣಸಿದ್ದ ಮಾಸ್ತರ್ ಸ್ತೋತ್ರ ಮಾಡ್ಯಾರ, ಬಾಬಾನವ್ರ ಲಕ್ಷ ಮಾಸ್ತರ್ ಸ್ತೋತ್ರ ಮಾಡ್ಯಾರ.
ನಿಮ್ಮ ಸಂದನೆ ಸರ, ನಿಮ್ಮ ಪಾಳದಾಗ ನೀವು ಬೇಕಾದ ಮಾತಾಡ್ರಿ. ನಿಮ್ಮ ಹಾ ನಿಮ್ಮ ಪಾಳದಾಗ ನೀವು ಏನ್ ಮಾತಾಡ್ತೀರಿ ಬೇಕಾದ್ ಮಾತಾಡ್ರಿ, ಒಟ್ಟು ನಮ್ಮ ಪಾಳದಾಗ ಬರಪ್ಪಲೇ ಇಲ್ಲ.
ನಿಮ್ಮ ತಿಂಡಿ ಇದು ಮಾಡ್ಕೊರಿ, ನಿಮ್ಮ ತಿಂಡಿ.
ಆಯ್ತು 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 ಆಯ್ತು.
ತಿಂಡಿ.
ಮತ್ತ ಹಲ ಹಲ ಹಿಂಗ್ಯಾಕ ಬಂದಿರಿ ಸಿಟ್ಟಿಯಾಗಿ?
ಕುಂದ್ರಿ ಅಯ್ಯಪ್ಪ, ಕಿಲ್ ಕುಂದ್ರಿ.
ಕುಂಡ್ರಿ ಕುಂಡ್ರಿ. ನೋಡ್ರಿ ಮೈಯ ರಗತ ಅವರಿಗೆ.
ಆ ಕುಂದ್ರಿ, ಸ್ವಲ್ಪ ಕುಲ್ಲ ಬಿಡ್ರಿ ಒಂದ್ ಸ್ವಲ್ಪ.
ಅಲ್ಲ ಅಲ್ಲ.